Davanagere ಜಿಲ್ಲೆ ಹೊನ್ನಾಳಿ ತಾಲೂಕಿನ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹತ್ತಿರ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಶಾಲೆಗೆ ಮಕ್ಕಳು ಭಯದಿಂದ ಬರುವಂತಾಗಿದೆ. ಶಾಲೆಗೆ ಮಕ್ಕಳು ಬರುವ ಸಮಯದಲ್ಲಿ ಮತ್ತು ಹೋಗುವ ಸಮಯದಲ್ಲಿ ಅಲ್ಲಿ ಇರುವಂತಹ ಗ್ರಾಮಸ್ಥರು ಕೈಯಲ್ಲಿ ಬಡಿಗೆ ಕೋಲು ಹಿಡಿದುಕೊಂಡು ಮಕ್ಕಳನ್ನ ಕಳಿಸುವಂತೆ ಪರಿಸ್ಥಿತಿ ಬಂದಿದೆ ಎಂದು ಎಸ್ಡಿಎಂಸಿ ಕಮಿಟಿಯ ಅಧ್ಯಕ್ಷರು ಆದಂತಹ ಮಲ್ಲೇಶ ತಿಳಿಸಿದರು.
ಸರ್ಕಾರಿ ಶಾಲೆ ಎಸ್ ಎಮ್ ಸಿ ಅಧ್ಯಕ್ಷ ನಾನು ಮಲ್ಲೇಶಿ ಅಂತ. ನಾಯಿ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ. ನಿನ್ನೆ ದಿವಸ ಒಂದು ಹುಡುಗಗೆ ಎರಡನೇಯಿಂದ ನಾಯಿ ಮೂರು ಸೇರ್ಕೊಂಡು ಒಬ್ಬನಿಗೆ ಹಿಡಿದು ಕಿತ್ತಿದೆ. ಹಾಗಾಗಿ ಗ್ರಾಮ ಪಂಚಾಯತಿಗೆ ಮನವಿ ಮಾಡಿ ಬಂದಿದ್ದೇವೆ. ದಯವಿಟ್ಟು ಗ್ರಾಮ ಪಂಚಾಯತಿಯವರು ಈ ಮನವಿಯನ್ನು ಸ್ವೀಕರಿಸಿ ಜಲ್ದಿ ಕೈಗೊಳ್ಳೋ ಕ್ರಮವನ್ನು ಕೊಳ್ಳಬೇಕು. ಆದರೂ ಹುಡುಗ್ರು ಬಿಡಬೇಕು ಅಂದರೆ ಬೆಳಗ್ಗೆ ಹತ್ತುವರೆ ಹತ್ತು ಗಂಟೆಗೆ ಕರ್ಕೊಬಂದು ಬಿಡಬೇಕು, ಸಂಜೆ ನಾಲ್ಕೂವರೆಗೆ ಬಂದು ಕರ್ಕೊಂಡು ಹೋಗ್ಬೇಕು ಅಂತ ಹಾವಳಿ ಆಗಿದೆ. ಕಣಿಗೆ ಕೋಲು ದೊಣ್ಣೆ ಹಿಡ್ಕೊಂಬರೋ ಪರಿಸ್ಥಿತಿ ಬಂದಿದೆ. ಈ ರೀತಿ ದಯವಿಟ್ಟು ಆಗಬಾರ್ದು ಅಂದ್ರೆ ಗ್ರಾಮ ಪಂಚಾಯತಿಯವರು ಇದಕ್ಕೆ ಮುಖ್ಯವಾಗಿ ಶ್ರಮ ವಹಿಸ್ಬೇಕಂತ ವಿನಂತಿಸುತ್ತೇನೆ.
ನಾವು ಶಾಲೆಯ ಹತ್ತಿರ ಇರುವಂತಹ ಬೀದಿ ನಾಯಿಗಳನ್ನ ಹಿಡಿದು ಸುರಕ್ಷಿತವಾದ ಸ್ಥಳಕ್ಕೆ ಅವುಗಳನ್ನ ಬಿಡುವಂತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಇಂದು ಮನವಿಯನ್ನು ಕೂಡ ಶಾಲಾ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ಸಲ್ಲಿಸಿದ್ವಿ. ಇನ್ನು ಒಂದು ವಾರದ ಒಳಗೆ ನಾಯಿಗಳನ್ನ ಹಿಡಿದು ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಕೇಳಿಕೊಂಡಿದ್ದೀವಿ ಎಂದು ವಿಎನ್ ಗುಡ್ಡಪ್ಪ ಮತ್ತು ಗಿರೀಶ್, ವೆಂಕಟೇಶ್, ಹನುಮಂತಪ್ಪ, ತಿಪ್ಪೇಶ್, ಸಿದ್ದವ್ವ ಇದ್ದರು.
ನಮ್ಮ ದಿಡುಗೂರಿನ ಇಲ್ಲಿ ಗೋರ್ಮೆಂಟ್ ಶಾಲೆ ಇರ್ತಕ್ಕಂಥ ಇಲ್ಲಿ ನಾಯಿ ಹಾವಳಿ ಜಾಸ್ತಿ ಆಗಿದೆ. ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ಈ ನಾಯಿ ಹಿಡ್ಸೋಕ್ಕೋಸ್ಕರ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಸುಮಾರು ನಾಲ್ಕೈದು ಹುಡುಗರಿಗೆ ಐದಾರು ನಾಯಿ ಸೇರಿ ಕಿತ್ತಿದ್ದಾವೆ. ಆದರೆ ನಾವು ಸ್ಕೂಲ್ ಬಿಡೋ ಟೈಮಲ್ಲಿ, ಮಕ್ಕಳು ಕಳಿಸೋ ಟೈಮಲ್ಲಿ ಸಹ ಅವರನ್ನು ಒಳಗೆ ಬಿಡಬೇಕು ಮತ್ತು ಹೊರಗೆ ಕರ್ಕೊಂಬರ್ಬೇಕಾದ್ರೂ ಕೂಡ ನಾವು ಕಣಿಗೆ ಅದನ್ನು ಕೋಲುಗಳನ್ನು ತಗೊಂಡು ಆ ಹುಡುಗರನ್ನ ಸೇಫ್ಟಿಯಾಗಿ ಅವರವರ ಮನೆಗಳಿಗೆ ನಾವು ತಲುಪ್ಸೋಂಥ ಕೆಲಸ ಮಾಡ್ತಾಯಿದ್ದೀವಿ. ಆ ಮೂಲಕವಾಗಿ ಈಗ ನಮ್ಮ ಗ್ರಾಮ ಪಂಚಾಯತಿಗೆ ಹೇಳೋದೇನಪ್ಪ ಅಂದರೆ, ಆ ನಾಯಿಯನ್ನು ಹಿಡಿಸ್ಲಿಕ್ಕೆ ಒಂದು ಸ್ವಲ್ಪ ಕ್ರಮ ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ಆ ಅರ್ಜಿ ಮೂಲಕವಾಗಿ ಆ ನಾಯಿಗಳನ್ನು ಫಸ್ಟು ತಗೊಂಡೋಗ್ಬೇಕಂತ ಇಲ್ಲಿ ಮನವಿ ಮಾಡ್ತಿದ್ದೀವಿ. ಈ ಪಿಡುಗೂರಿನಲ್ಲಿ ನಾಯಿ ಹಾವಳಿ ಜಾಸ್ತಿ ಆಗಿದೆ ಅಂತೇಳಿ ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ.
Prabhakar Honnali, news eighty one Kannada. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.